ಸಾಂಬಾರು ಮಾಡಬೇಕಾಯಿತು. ಸೊ ಹಾಗಾಗಿ ಬಣ್ಣದ ಸೌತೆಕಾಯಿ ಇತ್ತು, ಸೊ ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮುಳುಗಾಯಿ ಇದ್ವು, ಎಣ್ಗಾಯಿ ಮಾಡೋಣ ಅಂದ್ಬಿಟ್ಟು ಇವನ್ನ ನೀಟಾಗಿ ಈ ಥರ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೀನಿ, ಯಾಕಂದರೆ ಇಲ್ಲಾಂದರೆ ಕಪ್ಪು ಕಪ್ಪಗೆ ಆಗಿಬಿಡತ್ತೆ. ಹಾಗಾಗಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿಟ್ಕೊಂಡ್ರೆ ಅಷ್ಟೇನು ಕಪ್ಪು ಅನಿಸಲ್ಲ. ಸೊ ಪಲ್ಯ ಮಾಡಲಿಕ್ಕೆ ಇವಾಗ ಮುಳುಗಾಯಿಗೆ ಎಣ್ಗಾಯಿ ಮಾಡೋಕ್ಕೋಸ್ಕರ ಕ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋ ಟೊಮೊಟೊ, ಹಾಗೆ ಈರುಳ್ಳಿ, ಸ್ವಲ್ಪ ಒಣ ಕೊಬ್ಬರಿ, ಶುಂಠಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಗ್ರೈಂಡ್ ಮಾಡಬೇಕಾಗತ್ತೆ. ನೀಟಾಗಿ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿಕೊಂಡು ಮುಳುಗಾಯಿ ಒಳಗೆ ಈಗ ತುಂಬಿಡಬೇಕು ಅದನ್ನು ಐದು ನಿಮಿಷ ಮುಂಚೆ. ಸೊ ಮಿಕ್ಸಿ ಜಾರಿಗೆ ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಸಾಲ ರುಬ್ಕೊಂಡಿದ್ದೀನಿ, ಸೊ ರೆಡಿ ಇದೆ. ಇವಾಗ ಮುಳುಗಾಯಿ ಇದೆಯಲ್ಲ, ನೀಟಾಗಿ ತಗೊಬೇಕು. ಇವಾಗ ನೀಟಾಗಿ ಮುಳುಗಾಯಿ ಒಳಗೆ ಮಸಾಲಾನ ತುಂಬಿಡಬೇಕಾಗತ್ತೆ. ಸೊ ಲಾಸ್ಟಿಗೆ ಈ ಮಸಾಲಾನ ಏನು ವೇಸ್ಟ್ ಆಗಲ್ಲ, ಪಲ್ಯ ಜೊತೆಗೆ ಹಾಕ್ಬೋದು. ಸೊ ಇದು ಐದು ನಿಮಿಷ ವೇಟ್ ವೇಟ್ ಮಾಡಬೇಕಾಗತ್ತೆ. ಇದು ಐದು ನಿಮಿಷ ನೆನೀಲಿ, ಅಷ್ಟರಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಸಾಂಬಾರು ಸೌತೆಕಾಯಿ ಮಾಡೋಕ್ಕೆ ಎಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆ ಕೂಡ ನೆನೆ ಹಾಕಿದ್ದೀನಿ ಐದು ನಿಮಿಷ ಮುಂಚೆ. ಸೊ ಅದಕ್ಕೆ ಸ್ವಲ್ಪ ಟೊಮೊಟೊ, ಈರುಳ್ಳಿ, ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಮೂರಿಂದ ನಾಲ್ಕು ವಿಸಿಲ್ ಹೊಡೆಸ್ಬೇಕಾಗತ್ತೆ. ಸೊ ವಿಸಿಲ್ ಹೊಡಿಕೆ ಇಡ್ತಾ ಇದ್ದೀನಿ ಇವಾಗ.
ಸೊ ಇವಾಗ ಎಣ್ಗಾಯಿ ಮಾಡಲಿಕ್ಕೆ ನಾನು ಒಂದು ಬಾಣಲಿಗೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಏನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲ, ಅದನ್ನು ಕೂಡ ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಾಡಿಸ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕೊಂಡ ನಂತರ ಮಸಾಲ ತುಂಬಿಟ್ಕೊಂಡಿರೋಂಥ ಬದನೆಕಾಯಿನ ಅದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಹೊತ್ತು ಕುದಿ ಬರೋ ತನಕ ಮುಚ್ಚಿಡ್ತಾ ಇದ್ದೀನಿ. ಇವಾಗ ಸೊ ಹಾಗೆ ಮನೆಯಲ್ಲಿ ಸ್ವಲ್ಪ ಬೆಂಡೆಕಾಯಿ ಇತ್ತು, ಮಧ್ಯಾಹ್ನ ಊಟಕ್ಕೆ ಫ್ರೈಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೊ ಇದನ್ನು ಮಾಡೋಣ ಅಂದ್ಕೊಂಡೆ. ಸೊ ಜೊತೆಗೆ ಇವಾಗ ನೀಟಾಗಿ ಎಲ್ಲ ಡೀಪ್ ಫ್ರೈ ಆಗಿದೆ ಬೆಂಡೆಕಾಯಿ. ಸೊ ಅದಕ್ಕೆ ಬೇಕಾದಂಥ ಖಾರ ಪುಡಿ, ಉಪ್ಪು, ಹಾಗೆ ಸ್ವಲ್ಪ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಪಲ್ಯ ಕೂಡ ರೆಡಿಯಾಗಿದೆ. ಜೊತೆಗೆ ನೆಂಚ್ಕೊಳ್ಳಿಕ್ಕೆ ಬೆಂಡೆಕಾಯಿ ಕೂಡ ರೆಡಿ ಇದೆ. ಹಾಗೆ ಸಾಂಬಾರು ಸೌತೆಕಾಯಿ ಮಾಡಲಿಕ್ಕೆ ನಾನು ಸ್ವಲ್ಪ ನೀರುಳ್ಳಿ, ಟೊಮೊಟೊ, ಕೊಬ್ಬರಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ. ಎಲ್ಲ ಗ್ರೈಂಡ್ ಮಾಡಿಕೊಂಡು ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬೇಯಿಸಿಟ್ಟಿರೋ ಬೇಳೆ, ಸಾಂಬಾರು ಪುಡಿ, ಖಾರ ಪುಡಿ, ಉಪ್ಪು, ಹಾಗೆ ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಇವಾಗ ಪಾತ್ರೆಗೆ ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಗೆ ರುಬ್ಬಿಟ್ಕೊಂಡಿದ್ನಲ್ವ ಮುಂಚೆ, ಆ ಮಸಾಲಾನ ಇವಾಗ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ನೀಟಾಗಿ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಅದು ಬಾಡಿಸ್ಕೊಂಡ ನಂತರ ನೆಕ್ಸ್ಟು ಬೇಯಿಸಿಟ್ಕೊಂಡಿದ್ನಲ್ವ ಆ ಬೇಳೆನ ಇದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ.
ಇವೆಲ್ಲ ಆದ ನಂತರ ಸ್ವಲ್ಪ ನಾನೇನು ಮಸಾಲ ರೆಡಿ ಇತ್ತಲ್ಲ, ಹಾಗೆ ನಾನು ಮನೇಲಿ ಪ್ರಿಪೇರ್ ಮಾಡಿರೋ ಒಂದು ಟೀ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ನಾನು ಹಾಕ್ಕೊಂಡಿದ್ದೀನಿ. ಸೊ ನೀಟಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಸಾಂಬಾರು ಸೌತೆಕಾಯಿ, ಆ ಹೋಳುಗಳನ್ನ ನೀಟಾಗಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆಯಲ್ಲಿ. ಸೊ ನಿಮಗೆ ಸಾಂಬಾರು ಯಾವ ಥರ ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನನಗೆ ತಳ್ಳಗಿರ್ಬೇಕು ಸಾಂಬಾರು, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ತೀನಿ. ನಿಮಗೆ ಗಟ್ಟಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಕುದಿ ಬರೋ ತನಕ ಇಡಿ.